ಸರ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನ ಕೊಡಿ ಅಂತ. ಸೊ ಇವೆಲ್ಲ ಇಂಪಾರ್ಟೆಂಟ್ ಇದಾವೆ, ಜಸ್ಟ್ ಓದಿದ್ರೆ ಸಾಕು. ಎರಡು, ಮೂರು, ನಾಲ್ಕು ಅಂಕದ ಎಲ್ಲ ಕ್ವಶನ್ಸ್ಗಳು ಕವರ್ ಆಗ್ತಾವೆ. ಪ್ರಶ್ನೆ ಒಂದು, ದ್ವಿಪ್ರಭುತ್ವ ನೀತಿ ಬಗ್ಗೆ ಬರೀರಿ ಅಂತ ಪ್ರಶ್ನೆ ಬಂದರೆ ಫಸ್ಟ್ ಇದನ್ನು ಜಾರಿ ತಂದವರು ರಾಬರ್ಟ್ ಕ್ಲೈವ್. ಇಲ್ಲಿ ಬ್ರಿಟಿಷರು ಭೂಕಂದಾಯ ವಸೂಲಿಯ ಹಕ್ಕನ್ನು ಪಡಿತಾರೆ, ನವಾಬ ಆಡಳಿತ ಮತ್ತು ನ್ಯಾಯವನ್ನು ನೋಡಿಕೊಳ್ತಾನೆ. ಇದೇ ದ್ವಿಪ್ರಭುತ್ವ ನೀತಿ. ಸೊ ಇದರಿಂದ ಬ್ರಿಟಿಷರಿಗೆ ಅಪಾರವಾಗಿರ್ತಕ್ಕಂಥ ಲಾಭವನ್ನು ತಂದುಕೊಟ್ಟಿತು. ಇನ್ನು ನೆಕ್ಸ್ಟ್ ಕ್ವಶನ್, ಸಹಾಯಕ ಸೈನ್ಯ ಪದ್ಧತಿ. ಇದನ್ನು ಜಾರಿ ಮಾಡಿದವನು ಲಾರ್ಡ್ ವೆಲ್ಲೆಸ್ಲಿ. ಇದರ ಷರತ್ತುಗಳಿದ್ದಾವೆ. ಮೊದಲನೇದು, ರಾಜರು ಬ್ರಿಟಿಷ್ ಸೈನ್ಯದ ತುಕಡಿ ಇಟ್ಟುಕೊಳ್ಳಬೇಕು, ಅದರ ಖರ್ಚು ಆಯಾ ದೇಶಿ ರಾಜ್ಯ ಭರಿಸಬೇಕು, ದೇಶಿ ರಾಜ ತನ್ನ ಆಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆಂಟನ್ನು ನೇಮಿಸಿಕೊಳ್ಬೇಕು, ಬ್ರಿಟಿಷರ ಒಪ್ಪಿಗೆ ಇಲ್ಲದೆ ಯುದ್ಧ ಮತ್ತು ಸಂಧಾನ ಮಾಡುವಂತಿಲ್ಲ. ಸೊ ಅವರಿಗೆ ಬ್ರಿಟಿಷರು ಏನು ಮಾಡ್ತಾರಪ್ಪ ಅಂದ್ರೆ ದೇಶಿ ರಾಜನಿಗೆ ರಕ್ಷಣೆ ಕೊಡ್ತಾರೆ. ಇವು ಸಹಾಯಕ ಸೈನ್ಯ ಪದ್ಧತಿಯ ಏನಾಗಿತ್ತು, ಷರತ್ತುಗಳು ಆಗಿತ್ತು. ಇನ್ನು ಎಸ್, ಭಾರತಕ್ಕೆ ಜಲಮಾರ್ಗ ಕಂಡುಹಿಡಿಯಲು ಕಾರಣವಾದ ಅಂಶಗಳು ಅಂತ ಕೇಳ್ತಾರೆ. ಮೊದಲನೇದು, ಕಾನ್ಸ್ಟಾಂಟಿನೋಪಲ್ ನಗರ ಪತನ ಆಗ್ತದ. ಯುರೋಪಿನ ರಾಜರು ನಾವಿಕರಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಡ್ತಾರೆ. ದಿಕ್ಸೂಚಿ ಮತ್ತು ಅಸ್ಟ್ರೋಲೋಬ್ಗಳನ್ನು ಆವಿಷ್ಕಾರ ಮಾಡ್ತಾರೆ. ಸಿಡಿಮದ್ದುಗಳ ಆವಿಷ್ಕಾರ, ಭೂಪಟಗಳ ಆವಿಷ್ಕಾರ, ಇಟಲಿಯ ಏಕಸ್ವಾಮ್ಯ ಮುರಿಯಬೇಕೆಂಬ ಪ್ರಯತ್ನ. ಇನ್ನು ಈ ಬ್ರಿಟಿಷರ ಕಂದಾಯ ನೀತಿಯ ಪರಿಣಾಮಗಳು ಅಂತ ಒಂದು ಪ್ರಶ್ನೆ ಬರ್ತದೆ. ಮೂರು ಮಾರ್ಕ್ಸಿಗೆ ಬರ್ಬೋದು ಅಥವಾ ನಾಲ್ಕು ಮಾರ್ಕ್ಸಿಗೂ ಬರ್ಬೋದು. ಅಂದರೆ ಈ ಹೊಸ ಜಮೀನ್ದಾರಿ ವರ್ಗ ಸೃಷ್ಟಿಯಾಗ್ತದೆ, ರೈತರು ವಿವಿಧ ಸಂಕಷ್ಟಕ್ಕೆ ಒಳಗಾಗ್ತಾರೆ, ಭೂಮಿ ಮಾರಾಟದ ವಸ್ತು ಆಗ್ತದ, ಇಂಗ್ಲೆಂಡಿನ ಕೈಗಾರಿಕೆಗೆ ಬೇಕಾದ ಬೆಳೆಯನ್ನೇ ಬೆಳೀತಾರೆ, ಲೇವಾದೇವಿಕಾರರು ಬಲಿಷ್ಠರಾಗ್ತಾರೆ, ಅನೇಕ ಜಮೀನ್ದಾರರು ತಮ್ಮ ಭೂಮಿಯನ್ನು ಅಡವು ಇಟ್ಟುಕೊಳ್ತಾರೆ. ಇನ್ನು ಈ ಬ್ರಿಟಿಷ್ ಶಿಕ್ಷಣ ನೀತಿಯ ಪರಿಣಾಮಗಳು ಅಂತ ಒಂದು ಪ್ರಶ್ನೆ ಬರ್ತದೆ. ಇಲ್ಲಿ ಸ್ಥಳೀಯ ಭಾಷೆ ಸಾಹಿತ್ಯಕ್ಕೆ ಹೆಚ್ಚಿನ ಪ್ರೋತ್ಸಾಹ ಸಿಗ್ತದೆ. ಭಾರತೀಯರು ಆಧುನಿಕ ಮನೋಭಾವವನ್ನು ಬೆಳೆಸಿಕೊಳ್ತಾರೆ. ವೃತ್ತಪತ್ರಿಕೆಗಳು ಹುಟ್ಟಿಕೊಳ್ತವೆ, ಅನೇಕ ಸುಧಾರಣಾ ಚಳುವಳಿಗಳು ಹುಟ್ಟಿಕೊಳ್ತವೆ. ಬ್ರಿಟಿಷ್ ಆಡಳಿತದ ವಿಮರ್ಶೆ ಆರಂಭ, ಭಾರತೀಯರು ತಮ್ಮ ಪರಂಪರೆಯನ್ನು ಅರಿತುಕೊಳ್ತಾರೆ. ಇನ್ನು ಚಿಕ್ಕದೇವರಾಜ ಒಡೆಯರ ಸಾಧನೆಗಳನ್ನು ಅಂತ ಒಂದು ಪ್ರಶ್ನೆ ಬರಬಹುದು. ಇಲ್ಲಿ ಶಿವಾಜಿ ಸೈನ್ಯವನ್ನ ಹಿಮ್ಮೆಟ್ಟಿಸ್ತಾನೆ, ಅಟಾರ ಕಚೇರಿಯ ಸ್ಥಾಪನೆ, ಅಂಚೆ ವ್ಯವಸ್ಥೆ ಆರಂಭ, ಚಿಕ್ಕದೇವರಾಜ ನಾಲೆ ಮತ್ತು ದೊಡ್ಡದೇವರಾಜ ನಾಲೆಯ ನಿರ್ಮಾಣ, ಅನೇಕ ಕವಿಗಳಿಗೆ ಆಶ್ರಯ, ಕರ್ನಾಟಕ ಚಕ್ರವರ್ತಿ ನವಕೋಟಿ ನಾರಾಯಣ ಎಂಬ ಬಿರುದು. ನೋಡಿ, ಭಾಳ ಇಂಪಾರ್ಟೆಂಟ್ ಅದಾವೆ, ಇವುಗಳನ್ನು ನೀವು ಕಲ್ತ್ಕೊಂಡು ಹೋಗಲೇಬೇಕು ಹಿಸ್ಟ್ರಿಯಲ್ಲಿ ಹೆಚ್ಚು ಅಂಕಗಳನ್ನ ಗಳಿಸಬೇಕಾದ್ರೆ. ಇನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ, ಇದು ಚಿಕ್ಕದೇವರಾಜ ಒಡೆಯರು ಬೇರೆ, ಇದು ನಾಲ್ವಡಿ ಕೃಷ್ಣರಾಜ ಒಡೆಯರು ಬೇರೆ, ಎರಡರಲ್ಲಿ ಒಂದಂತೂ ಬಂದೇ ಬರ್ತದೆ.
ನಾಲ್ವಡಿ ಕೃಷ್ಣರಾಜ ಒಡೆಯರಲ್ಲಿ ಪ್ರಾಥಮಿಕ ಶಾಲೆಗಳ ಶುಲ್ಕ ರದ್ದು ಮಾಡ್ತಾರೆ, ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ನೆರವು, ಮೈಸೂರು ವಿಶ್ವವಿದ್ಯಾಲಯ ಆರಂಭ, ಕಾವೇರಿ ನದಿಗೆ ಅಣೆಕಟ್ಟಿನ ನಿರ್ಮಾಣ, ಹೊಸ ರೈಲು ಮಾರ್ಗದ ಸ್ಥಾಪನೆ, ಅನೇಕ ಕೈಗಾರಿಕೆಗಳ ಸ್ಥಾಪನೆ, ನ್ಯಾಯ ವಿಧಾಯಕ ಸಭೆಯ ಸ್ಥಾಪನೆ. ಮೈಸೂರನ್ನ ಇವರ ಅವಧಿಯಲ್ಲಿ ಮಾದರಿ ರಾಜ್ಯವನ್ನಾಗಿ ನಾಲ್ವಡಿ ಕೃಷ್ಣರಾಜರು ಒಡೆಯರು ಮಾಡ್ತಾರೆ. ಇನ್ನು ನಿಮಗೆ ಶ್ರೀರಂಗ ಒಪ್ ಪಟ್ಟಣ ಒಪ್ಪಂದದ ಷರತ್ತುಗಳು ಸಹಿತನು ಪ್ರಶ್ನೆ ಕೇಳ್ತಾರೆ. ಟಿಪ್ಪು ಬ್ರಿಟಿಷರಿಗೆ ಅರ್ಧ ರಾಜ್ಯ ಬಿಟ್ಟು ಕೊಡಬೇಕಾಗ್ತದ. ಮೂರು ಕೋಟಿ ರೂಪಾಯಿಗಳನ್ನ ಬ್ರಿಟಿಷರಿಗೆ ನೀಡಬೇಕು. ಟಿಪ್ಪು ತನ್ನ ಎರಡೆರಡು ಮಕ್ಕಳನ್ನ, ಅಂದ್ರೆ ಇಬ್ಬರು ಮಕ್ಕಳನ್ನ ಬ್ರಿಟಿಷರಲ್ಲಿ ಒತ್ತೆ ಇಡಬೇಕಾಯ್ತು. ಯುದ್ಧದಲ್ಲಿ ಸೆರೆ ಹಿಡಿದಿದ್ದ ಸೈನಿಕರನ್ನ ಬಿಡುಗಡೆಗೊಳಿಸಬೇಕು ಅನ್ನೋದೇ ಶ್ರೀರಂಗಪಟ್ಟಣ ಒಪ್ಪಂದದ ಷರತ್ತುಗಳು ಆಗ್ತದೆ. ಇನ್ನು ಸ್ವಲ್ಪ ನಿಮ್ಗೆ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ಬಗ್ಗೆನೂ ಕೂಡ ಪ್ರಶ್ನೆ ಬರ್ತದೆ. ಈ ಯುದ್ಧದಲ್ಲಿ ಟಿಪ್ಪು ಮರಣ ಹೊಂದುತ್ತಾನೆ. ಟಿಪ್ಪು ರಾಜ್ಯವನ್ನ ಬ್ರಿಟಿಷರು, ಮರಾಠರು ಮತ್ತು ನಿಜಾಮರು ಮೂವರು ಹಂಚಿಕೊಳ್ತಾರೆ. ಒಂದು ಸಣ್ಣ ಪ್ರದೇಶವನ್ನ ಒಡೆಯರ ರಾಜವಂಶಕ್ಕೆ ಕೊಡ್ತಾರೆ. ಹೀಗೆ ಬ್ರಿಟಿಷರು ಟಿಪ್ಪುವನ್ನ ಮಟ್ಟ ಹಾಕ್ತಾರೆ ಅನ್ನೋದೇ ಇತ್ತು. ಇನ್ನು ಸ್ವಾತಂತ್ರ್ಯ ಹೋರಾಟದಲ್ಲಿ ಸಂಗೊಳ್ಳಿ ರಾಯಣ್ಣನ ಪಾತ್ರ. ರಾಯಣ್ಣ ಸೈನಿಕರನ್ನ ಸಂಘಟನೆ ಮಾಡ್ತಾರೆ. ಬ್ರಿಟಿಷರ ವಿರುದ್ಧ ಗುಪ್ತ ಸಭೆ ಮಾಡ್ತಾನೆ. ಖಜಾನೆಗಳನ್ನ ಲೂಟಿ ಮಾಡುವ ಯೋಜನೆಗಳನ್ನ ಹಮ್ಮಿಕೊಳ್ತಾನೆ. ಬ್ರಿಟಿಷರು ಅವರ ಸೆರೆಗೆ ಸಂಚು ಹೂಡ್ತಾರೆ. ಸಂಚಿಗೆ ಬಲಿಯಾದ ರಾಯಣ್ಣ ಸೆರೆ ಸಿಗ್ತಾನೆ. ಬ್ರಿಟಿಷರು ರಾಯಣ್ಣನನ್ನ ನಂದಗಡದಲ್ಲಿ ಗಲ್ಲಿಗೆ ಏರಿಸ್ತಾರೆ. ಇನ್ನು ನೆಕ್ಸ್ಟ್ ಕ್ವಶನ್, ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿಗಳು. ಯಾವುದಾದ್ರೂ ನಿಮಗೆ ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿಗಳ ಬೋಧನೆಗಳು, ತತ್ವಗಳು, ಸುಧಾರಣಾ ಕ್ರಮಗಳು, ಪಾತ್ರ ಕೇಳಿದರೆ ಸೊ ಆಲ್ಮೋಸ್ಟ್ ಎಲ್ಲ ಇವೇ ಹೇಳಿದಾವೆ. ಸ್ತ್ರೀ ಶಿಕ್ಷಣಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದಾವೆ, ವಿಧವಾ ವಿವಾಹಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದಾವೆ, ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹ, ಬಾಲ್ಯ ವಿವಾಹ ವಿರೋಧ, ಜಾತಿ ಪದ್ಧತಿ ವಿರೋಧ, ಮೂಢನಂಬಿಕೆ ವಿರೋಧ. ಆರು ಪಾಯಿಂಟ್ಸ್ ಬೈಪಾಟ್ ಮಾಡ್ರಿ. ಎನಿ ಒನ್ ಕ್ವಶನ್ಗಳನ್ನ ಕೇಳಿದರೆ ತತ್ವ ಬೋಧನೆಗಳನ್ನು ಅದನ್ನೇ ಬರಲಿಕ್ಕೆ ಪ್ರಯತ್ನವನ್ನು ಪಡಿ. ಇನ್ನು ಹದಿನೆಂಟು ನೂರ ಐವತ್ತೇಳರ ದಂಗೆಗೆ ಆರ್ಥಿಕ ಕಾರಣಗಳು ಅಂತ ಒಂದು ಕ್ವಶನ್ಸ್ ಬರ್ಬೋದು. ಇದರಿಂದ ಭಾರತದ ಕೈಗಾರಿಕೆಗಳು ನಾಶ, ಕುಶಲಕರ್ಮಿಗಳು ನಿರುದ್ಯೋಗಿಗಳಾಗ್ತಾರೆ, ನೇಕಾರರು ಉದ್ಯೋಗ ಕಳೆದುಕೊಳ್ತಾರೆ, ಗೃಹ ಕೈಗಾರಿಕೆಗಳು ನಾಶ, ಭಾರತದ ವಸ್ತುಗಳ ಮೇಲೆ ಬ್ರಿಟಿಷರು ದುಬಾರಿ ಸುಂಕ ಹೇರ್ತಾರೆ, ಜಮೀನ್ದಾರರು ರೈತರನ್ನು ಶೋಷಿಸ್ತಾರೆ, ತಾಲೂಕುದಾರರಿಂದ ಕಂದಾಯ ವಸೂಲಿ ಹಕ್ಕು ಕಿತ್ತುಕೊಳ್ತಾರೆ, ಇನಾಮ್ ಭೂಮಿಯನ್ನ ವಾಪಸ್ಸು ಪಡೆದುಕೊಳ್ತಾರೆ. ಇನ್ನು ನೆಕ್ಸ್ಟ್ ಹದಿನೆಂಟುನೂರ ಐವತ್ತೇಳರ ದಂಗೆಗೆ ರಾಜಕೀಯ ಕಾರಣಗಳನ್ನು ನೋಡೋಣ. ಇಲ್ಲಿ ಬ್ರಿಟಿಷರು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಜಾರಿ ಮಾಡ್ತಾರೆ. ಅನೇಕ ಸಂಸ್ಥಾನಗಳು ಈ ನೀತಿಯಿಂದ ತಮ್ಮ ಅಸ್ತಿತ್ವವನ್ನು ಕಳೆದುಕೊಳ್ತವೆ. ಝಾನ್ಸಿ, ಸತಾರ ಮೊದಲಾದವು ಬ್ರಿಟಿಷರ ವಶವಾಗ್ತವೆ. ಲಕ್ಷಾಂತರ ಸೈನಿಕರು ಸಹ ನಿರುದ್ಯೋಗಿಗಳು ಆಗಿ ಬಿಡ್ತಾರೆ.
ಇನ್ನು ನೆಕ್ಸ್ಟ್ ಕೇಳ್ತಾರೆ, ಹದಿನೆಂಟುನೂರ ಐವತ್ತೇಳರ ದಂಗೆಯ ವಿಫಲತೆಗೆ ಕಾರಣಗಳು ಏನು? ಇದು ಇಡೀ ದೇಶಾದ್ಯಂತ ವ್ಯಾಪಿಸಿರಲಿಲ್ಲ. ಈ ದಂಗೆಗೆ ನಿಶ್ಚಿತ ಗುರಿ ಇರಲಿಲ್ಲ. ಇದಕ್ಕೆ ಸೂಕ್ತ ಮಾರ್ಗದರ್ಶನದ ಕೊರತೆ ಇತ್ತು, ಸೂಕ್ತ ಸೇನಾ ನಾಯಕತ್ವದ ಕೊರತೆ ಇತ್ತು, ಶಿಸ್ತಿನ ಕೊರತೆ, ಯೋಜಿತ ಹೋರಾಟವಿರಲಿಲ್ಲ. ದೇಶಿ ರಾಜರು ಬ್ರಿಟಿಷರಿಗೆ ಅಪಾರ ನಿಷ್ಠೆ ತೋರ್ತಾರೆ. ಸಿಪಾಯಿಗಳು ತಮ್ಮ ತಮ್ಮಲ್ಲೇ ಲೂಟಿ ದರೋಡೆಗಳಲ್ಲಿ ನಿರತರಾಗ್ತಾರೆ. ಇನ್ನು ಹದಿನೆಂಟು ನೂರ ಐವತ್ತೇಳರ ದಂಗೆಯ ಪರಿಣಾಮಗಳು ಅಂತ ಕೇಳ್ತಾರೆ. ಇಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಕೊನೆ ಆಗ್ತದ, ಆಡಳಿತವನ್ನ ಇಂಗ್ಲೆಂಡ್ ರಾಣಿ ತೆಗೆದುಕೊಳ್ತಾಳ, ಭಾರತದ ವ್ಯವಹಾರವನ್ನ ಬ್ರಿಟಿಷ್ ಕಾರ್ಯದರ್ಶಿ ಕಾರ್ಯದರ್ಶಿಗೆ ಕೊಡ್ತಾರೆ. ಮರುವರ್ಷ ರಾಣಿ ಮಹಾಸನ್ನದ್ದು ಹೊರಡಿಸ್ತಾಳೆ. ಧಾರ್ಮಿಕ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡೋದಿಲ್ಲ ಅಂತ ಹೇಳ್ತಾರೆ. ಭಾರತೀಯರ ಬೆಂಬಲದ ಅಗತ್ಯವನ್ನ ಅರಿತುಕೊಳ್ತಾರೆ. ಭಾರತೀಯರ ಮುಂದಿನ ಹೋರಾಟಕ್ಕೆ ದಿಕ್ಸೂಚಿ ಆಗ್ತದೆ. ಪರ್ಯಾಯ ಹೋರಾಟದ ಮಾರ್ಗದ ಅಗತ್ಯವನ್ನ ಸೂಚಿಸ್ತಾರೆ. ಇನ್ನು ಮೋಸ್ಟ್ ಇಂಪಾರ್ಟೆಂಟ್, ತೀವ್ರಗಾಮಿಗಳ ಪಾತ್ರ ಅಥವಾ ಬಾಲ್ ಗಂಗಾಧರ್ ತಿಲಕರ ಪಾತ್ರ. ಇವರು ಮಂದಗಾಮಿಗಳನ್ನ ರಾಜಕೀಯ ಭಿಕ್ಷುಕರು ಅಂತ ಕರೀತಾರೆ. ಬಂಗಾಳದ ವಿಭಜನೆ ಖಂಡಿಸ್ತಾರೆ. ಇದರಲ್ಲಿ ಲಾಲ್ ಬಾಲ್ ಪ್ರಮುಖರು. ಸ್ವದೇಶಿ ಚಳವಳಿ ಆರಂಭ. ತಿಲಕರು ಸ್ವರಾಜ್ಯ ನನ್ನ ಜನ್ಮಸಿದ್ದು, ಅದನ್ನು ಪಡೆದೇ ತೀರುತ್ತೇನೆ ಅಂತ ಹೇಳ್ತಾರೆ. ಗಣೇಶೋತ್ಸವ, ಶಿವಾಜಿ ಜಯಂತಿ ಆಚರಣೆ, ಕೇಸರಿ ಮತ್ತು ಮರಾಠ ಪತ್ರಿಕೆ ಆರಂಭ. ಇವರ ಮುಖ್ಯ ಗುರಿ ಪೂರ್ಣ ಸ್ವರಾಜ್ಯ ಪಡೆಯುವುದೇ ಆಗಿತ್ತು. ಅಸಹಕಾರ ಚಳವಳಿಯಲ್ಲಿ ಬಗ್ಗೆ ಬರ್ತದೆ, ಮಹಾತ್ಮ ಗಾಂಧೀಜಿಯವರಿಗೆ ಸಂಬಂಧಪಟ್ಟಂತ ಪ್ರಶ್ನೆ. ಇದನ್ನ ಗಾಂಧೀಜಿಯವರು ಆರಂಭ ಮಾಡ್ತಾರೆ. ವಿದ್ಯಾರ್ಥಿಗಳು ಶಾಲೆ ಕಾಲೇಜು ತ್ಯಜಿಸ್ತಾರೆ. ವಕೀಲರು ನ್ಯಾಯಾಲಯ ಬಹಿಷ್ಕಾರ ಮಾಡ್ತಾರೆ. ಬ್ರಿಟಿಷರ ಪುರಸ್ಕಾರಗಳನ್ನ ವಾಪಸ್ಸು ಕೊಡ್ತಾರೆ. ಮೋತಿಲಾಲ್ ನೆಹರು, ಸಿ ಆರ್ ದಾಸ್ ವಕೀಲಿ ವೃತ್ತಿಯನ್ನು ಬಿಟ್ಟು ಕೊಡ್ತಾರೆ. ಬ್ರಿಟಿಷ್ ರಾಜಕುಮಾರನ ಭಾರತ ಭೇಟಿಯನ್ನು ವಿರೋಧಿಸ್ತಾರೆ. ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಚೌರಿ ಚೌರಾ ಘಟನೆ ನಡೀತದ. ಇದರಿಂದ ಗಾಂಧೀಜಿ ಈ ಚಳವಳಿಯನ್ನು ಹಿಂದಕ್ಕೆ ಪಡೆದುಕೊಳ್ತಾರೆ. ಇನ್ನು ಕ್ವಿಟ್ ಇಂಡಿಯಾ ಚಳವಳಿ ಅಂತ ಒಂದು ಪ್ರಶ್ನೆ ಬರ್ತದೆ. ಭಾರತ ಬಿಟ್ಟು ತೊಲಗಿ. ಗಾಂಧೀಜಿ ಮಾಡು ಇಲ್ಲವೇ ಮಡಿ ಅಂತ ಕರೆ ಕೊಡ್ತಾರೆ. ಬ್ರಿಟಿಷರು ಕಾಂಗ್ರೆಸ್ ನಾಯಕರನ್ನ ಸೆರೆಮನೆಗೆ ಹಾಕ್ತಾರೆ. ಹೀಗಾಗಿ ಕಾಂಗ್ರೆಸ್ಸೇತರ ಸಂಘಟನೆಗಳು ಹೋರಾಟಕ್ಕೆ ಇಳಿತವೆ. ಜಯಪ್ರಕಾಶ ನಾರಾಯಣರು ಅನೇಕ ಇದರ ನಾಯಕರಾಗ್ತಾರೆ. ಹೊಸ ನಾಯಕರ ಉದಯ, ಭಾರತದ ಗಡಿಯಾಚೆಗೂ ಹೋರಾಟ ಆರಂಭವಾಗಿ ಬಿಡ್ತದೆ. ಇನ್ನು ಸುಭಾಷ್ ಚಂದ್ರ ಬೋಸ್ರವರ ಪಾತ್ರದಲ್ಲಿ ಗಾಂಧೀಜಿಯವರು ಹೋರಾಟದಲ್ಲಿ ಭಾಗವಹಿಸುತ್ತಾರೆ. ಫಾರ್ವರ್ಡ್ ಬ್ಲಾಕ್ ಪಕ್ಷವನ್ನು ಕಟ್ತಾರೆ. ಬ್ರಿಟಿಷರು ಇವರನ್ನ ಬಂಧಿಸಿ ಗೃಹ ಬಂಧನದಲ್ಲಿ ಇಟ್ಟಿದ್ರು. ಈ ಗೃಹ ಬಂಧನದಲ್ಲಿ ತಪ್ಪಿಸಿಕೊಂಡು ಜರ್ಮನಿಗೆ ಹೋಗ್ತಾರೆ. ಆಜಾದ್ ಹಿಂದ್ ರೇಡಿಯೋ ಮೂಲಕ ಭಾಷಣ ಮಾಡ್ತಾರೆ. ಜಪಾನ್ನಲ್ಲಿ I N A ಸೈನ್ಯದ ನಾಯಕತ್ವ ವಹಿಸ್ತಾರೆ. ದೆಹಲಿ ಚಲೋ ಕರೆ ಕೊಡ್ತಾರೆ. ವಿಮಾನ ಅಪಘಾತದಲ್ಲಿ ಮೃತರಾಗ್ತಾರೆ. ಯಾರು? ಸುಭಾಷ್ ಚಂದ್ರ ಬೋಸ್ರವರು.
ಇನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆನೂ ಕೂಡ ಪ್ರಶ್ನೆ ಬಂದರೆ ಬರಬಹುದು. ಜಾತಿ ವ್ಯವಸ್ಥೆ ಬಗ್ಗೆ ಅಧ್ಯಯನವನ್ನ ಮಾಡ್ತಾರೆ. ಮಹಾಡ್ ಮತ್ತು ಕಾಲಾರಾಮ್ ಚಳವಳಿ ನಡೆಸ್ತಾರೆ. ಮೂರು ದುಂಡು ಮೇಜು ಸಮ್ಮೇಳನದಲ್ಲಿ ಭಾಗವಹಿಸ್ತಾರೆ. ಗಾಂಧೀಜಿಯವರೊಂದಿಗೆ ಭಿನ್ನಾಭಿಪ್ರಾಯ, ಸ್ವತಂತ್ರ ಕಾರ್ಮಿಕ ಪಕ್ಷವನ್ನು ಕಟ್ತಾರೆ. ಜನತಾ ಮತ್ತು ಮೂಕನಾಯಕ ಪತ್ರಿಕೆ ಹೊರಡಿಸ್ತಾರೆ. ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರಾಗ್ತಾರೆ. ಸ್ವತಂತ್ರ ಭಾರತದ ಮೊದಲ ಕಾನೂನು ಮಂತ್ರಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಆಗ್ತಾರೆ. ಇನ್ನು ಜವಾಹರ್ಲಾಲ್ ನೆಹರು ಅವರ ಬಗ್ಗೆ ಒಂದು ಪ್ರಶ್ನೆ ಬರ್ತದೆ. ಅವರನ್ನು ಭಾರತದ ನವನಿರ್ಮಾಣದ ಶಿಲ್ಪಿ ಅಂತ ಕರೀತಾರೆ. ಇವರು ಸಹಿತ ಅಸಹಕಾರ ಚಳವಳಿಯಲ್ಲಿ ಭಾಗವಹಿಸ್ತಾರೆ. ಲಾಹೋರ್ ಅಧಿವೇಶನದ ಅಧ್ಯಕ್ಷರಾಗ್ತಾರೆ. ಕಮ್ಯುನಿಸ್ಟ್ ಸಿದ್ಧಾಂತಗಳಿಂದ ಪ್ರಭಾವಿತರಾಗಿದ್ದರು. ಭಾರತದ ಮೊದಲ ಪ್ರಧಾನಿ, ಕೈಗಾರೀಕರಣಕ್ಕೆ ಒತ್ತು, ಪಂಚಶೀಲ ತತ್ವಕ್ಕೆ ಸಹಿ, ಪಂಚವಾರ್ಷಿಕ ಯೋಜನೆ ಆರಂಭ, ಮಿಶ್ರ ಆರ್ಥಿಕ ನೀತಿ ಜಾರಿಗೆ. ಇನ್ನು ಮೊದಲ ಮಹಾಯುದ್ಧದ ಪರಿಣಾಮಗಳು ಮತ್ತು ಎರಡನೇ ಮಹಾಯುದ್ಧದ ಕಾರಣ ಪರಿಣಾಮಗಳು ಮೋಸ್ಟ್ ಇಂಪಾರ್ಟೆಂಟ್. ಇಲ್ಲಿ ಮೊದಲನೇ ಮಹಾಯುದ್ಧದಲ್ಲಿ ನೋಡೋದಾದ್ರೆ ಜಂ ಜರ್ಮನಿ ಸಂಪೂರ್ಣವಾಗಿ ಸೋಲ್ತದ. ಅವಮಾನಕರ ವರ್ಸೆಲ್ ಒಪ್ಪಂದಕ್ಕೆ ಸಹಿ ಹಾಕ್ತಾರೆ. ಜರ್ಮನಿ ತನ್ನ ಹೆಚ್ಚಿನ ಪ್ರದೇಶ ಕಳೆದುಕೊಳ್ತದ. ಯುರೋಪಿನ ಭೂಪಟವೇ ಬದಲಾಗ್ತದ. ಅನೇಕ ಸಣ್ಣ ಸ್ವತಂತ್ರ ದೇಶಗಳು ಹುಟ್ಟಿಕೊಳ್ತಾವ. ರಾಷ್ಟ್ರ ಸಂಘವನ್ನ ಉದಯ ಮಾಡ್ತಾರೆ. ಸೋತ ದೇಶಗಳಲ್ಲಿ ಉಗ್ರ ರಾಷ್ಟ್ರೀಯತೆಯ ಉದಯ, ಹಿಟ್ಲರ್ನಂತ ಸರ್ವಾಧಿಕಾರಿಗಳು ಹುಟ್ಟಿಕೊಳ್ತಾರೆ. ಬಟ್ ಎರಡನೇ ಮಹಾಯುದ್ಧದ ಪರಿಣಾಮಗಳಲ್ಲಿ ಲಕ್ಷಾಂತರ ಜನರು ಸಾಯ್ತಾರೆ. ವಿಶ್ವಸಂಸ್ಥೆ ಆರಂಭ, ಅಮೆರಿಕ ಮತ್ತು ರಷ್ಯಾ ಶತ್ರು ದೇಶ ಆಗ್ತಾವ. ಶೀತಲ ಸಮರಕ್ಕೆ ದಾರಿ, ವಸಾಹತುಗಳು ಸ್ವಾತಂತ್ರ್ಯ ಪಡೆಯಲು ಪ್ರೇರಣೆ, ಅಣುಬಾಂಬ್ನಿಂದ ಜಪಾನ್ ನಗರ ನಾಶ ಆಗ್ತದ. ಇನ್ನು ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ನೋಡಬೇಕಾದ್ರೆ ಹಿಟ್ಲರನ ನಾಜಿವಾದ ಅಂತ ಒಂದು ಬರ್ತದೆ. ಇಲ್ಲಿ ಹಿಟ್ಲರ್ ಜರ್ಮನಿಯ ಸರ್ವಾಧಿಕಾರಿಯಾದ, ಕಾರ್ಮಿಕ ಸಂಘಗಳನ್ನು ರದ್ದು ಮಾಡಿದ, ರಾಜಕೀಯ ಪಕ್ಷ ನಿಷೇಧ ಮಾಡಿದ, ನಾಜಿ ಪಕ್ಷ ಏಕೈಕ ಪಕ್ಷ ಅಂತ ಘೋಷಣೆ ಮಾಡ್ತಾನೆ. ಗೋಬೆಲ್ಸ್ ಎಂಬ ಮಂತ್ರಿಯನ್ನ ನೇಮಿಸ್ತಾನೆ. ಬೂದು ಅಂಗಿದಳ ಸೈನ್ಯವನ್ನು ರಚಿಸ್ತಾನೆ. ಲಕ್ಷಾಂತರ ಯಹೂದಿಗಳ ನರಮೇಧ ಮಾಡ್ತಾನೆ. ಸೊ ಕಾನ್ಸಂಟ್ರೇಷನ್ ಕ್ಯಾಂಪ್ಗಳನ್ನು ಇದಕ್ಕಾಗಿಯೇ ಆರಂಭವನ್ನ ಹಿಟ್ಲರ ಆರಂಭ ಮಾಡ್ತಾನೆ. ಇನ್ನು ಗೋವಾ ವಿಮೋಚನೆ ಮತ್ತು ಪಾಂಡಿಚೇರಿ ವಿಮೋಚನೆ ಬಗ್ಗೆ ಒಂದು ಅಥವಾ ಎರಡು ಮಾರ್ಕ್ಸ್ ಕ್ವಶನ್ ಬರ್ತಾವೆ. ಗೋವಾ ಮೊದಲು ಪೋರ್ಚುಗೀಸರ ವಶದಲ್ಲಿತ್ತು. ಇದರ ವಿರುದ್ಧ ನಿರಂತರ ಚಳವಳಿ ನಡೆಸ್ತಾನೆ. ಸತ್ಯಾಗ್ರಹಿಗಳು ವಿಮೋಚನಾ ಹೋರಾಟ ನಡೆಸ್ತಾರೆ. ಮುಂದೆ ಭಾರತದವರು ಸೈನ್ಯವನ್ನು ಉಪಯೋಗಿಸಿ ಗೋವಾವನ್ನು ವಶಪಡಿಸಿಕೊಳ್ತಾರೆ. ಇನ್ನು ಪಾಂಡಿಚೇರಿ ಯೋಜನೆ. ಸೊ ಪಾಂಡಿಚೇರಿ ಇದು ಕೂಡ ಮೊದಲು ಫ್ರೆಂಚರ ಹಿಡಿತದಲ್ಲಿತ್ತು. ಇದು ಭಾರತಕ್ಕೆ ಸೇರಬೇಕೆಂಬ ಹೋರಾಟ ಶುರುವಾಗ್ತದ. ಕಾಂಗ್ರೆಸ್, ಕಮ್ಯುನಿಸ್ಟ್ ಹಾಗೂ ಇತರೆ ಸಂಘಟನೆಗಳು ಹೋರಾಟ ಆರಂಭ ಮಾಡ್ತವೆ. ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಪಾಂಡಿಚೇರಿ ಭಾರತಕ್ಕೆ ಬರ್ತದೆ. ಇನ್ನು ಪ್ಲಾಸಿ ಕದನದ ಕಾರಣ ಮತ್ತು ಪರಿಣಾಮಗಳು. ಕಾರಣದಲ್ಲಿ ದಸ್ತಕಗಳ ದುರುಪಯೋಗ, ಅನುಮತಿ ಇಲ್ಲದೆ ಕೋಟೆ ದುರಸ್ತಿ, ಕಪ್ಪು ಕೋಣೆ ದುರಂತ. ಪರಿಣಾಮಗಳಲ್ಲಿ ಮೀರ್ ಜಾಫರ್ ಬಂಗಾಳದ ನವಾಬನಾದ, ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ಯುದ್ಧ ಪರಿಹಾರ ಕೊಡ್ತಾರೆ. ಕಂಪನಿಗೆ ನಿರ್ಬಂಧಿತ ವ್ಯಾಪಾರದ ಹಕ್ಕು, ಭಾರತೀಯರ ಅಸಂಘಟನೆಯನ್ನು ತೋರಿಸ್ತಾರೆ ಅನ್ನೋದೇ ಇತ್ತು. ಇನ್ನು ಬಕ್ಸಾರ್ ಕದನದ ಪರಿಣಾಮಗಳು ಅಂತಕ್ಕಂಥದ್ದು ಹಿಸ್ಟ್ರಿಯಲ್ಲಿ ಕೇಳ್ತಕ್ಕಂಥ ಕ್ವಶನ್. ಅಂದರೆ ಕಂಪನಿಗೆ ದಿವಾನಿ ಹಕ್ಕನ್ನು ಕೊಡ್ತಾರೆ. ಶಾ ಅಲಂ ವಾರ್ಷಿಕ ಇಪ್ಪತ್ತಾರು ಲಕ್ಷ ರೂಪಾಯಿ ಕೊಡಬೇಕಾಗ್ತದ. ಈತ ಬಂಗಾಳದ ಹಕ್ಕನ್ನು ಕಂಪನಿಗೆ ಬಿಟ್ಟು ಕೊಡ್ತಾನೆ. ಸುಜ್ ಉದ್ ದೌಲ್ ಐವತ್ತು ಲಕ್ಷ ರೂಪಾಯಿ ಯುದ್ಧ ಪರಿಹಾರ ನೀಡಬೇಕು. ಮೀರಾ ಜಾಫರ್ ಮಗನಿಗೆ ವಿಶ್ರಾಂತಿ ವೇತನ ಕೊಡ್ತಾರೆ. ಬಂಗಾಳದ ಮೇಲೆ ಪೂರ್ಣ ಅಧಿಕಾರವನ್ನು ಕಂಪನಿ ಪಡೀತದ. ಇನ್ನು ಮಾರ್ತಾಂಡ ವರ್ಮನ ಬಗ್ಗೆ ಒಂದು ಕ್ವಶನ್ ನಿಮಗೆ ಬರ್ತದ. ಅಲ್ಲಿ ಐವತ್ತು ಸಾವಿರ ಸೈನಿಕರ ಸೈನ್ಯವನ್ನು ಕಟ್ತಾನೆ. ಡಚರನ್ನ ಸದೆಬಡಿಯಲು ಯುದ್ಧದಲ್ಲಿ ರಣತಂತ್ರಗಳನ್ನು ಹೆಣಿತಾನೆ. ಪಾಳೆಗಾರರನ್ನ ಡಚ್ಚರ ವಿರುದ್ಧ ನಿಲ್ಲಿಸ್ತಾನೆ. ತಿರುವಾಂಕೂರಿಗೆ ದಾಳಿ ಮಾಡಿ ಡಚರನ್ನ ಸೋಲಿಸ್ತಾನೆ. ಡಚ್ ವ್ಯಾಪಾರಿ ಕೇಂದ್ರಗಳನ್ನು ವಶಪಡಿಸಿಕೊಳ್ತಾರೆ. ಡಚ್ಚರು ತಿರುವಾಂಕೂರಿನ ಮೇಲೆ ಪುನಃ ದಾಳಿ ಮಾಡ್ತಾರೆ. ಕದನದಲ್ಲಿ ಡಚ್ಚರನ್ನ ಸೋಲಿಸ್ತಾರೆ. ಕೊನೆಗೆ ನಡೆದ ಯುದ್ಧದಲ್ಲಿ ಡಚ್ಚರು ಶರಣಾಗಿ ಬಿಡ್ತಾರೆ ಅನ್ನೋದೇ ಇತ್ತು. ಇನ್ನು ಮೊದಲ, ಎರಡನೇ ಮತ್ತು ಮೂರನೇ ಕರ್ನಾಟಿಕ್ ಯುದ್ಧದ ಪರಿಣಾಮಗಳು ನೋಡಿ. ಈ ಮೂರು ಯುದ್ಧಗಳಲ್ಲಿ ಮೊದಲ ಯುದ್ಧದಲ್ಲಿ ಫ್ರೆಂಚರ ಮೇಲುಗೈ. ಮೊದಲ ಯುದ್ಧ ಎಕ್ಸ್ಲಾ ಚಾಪೆಲ್ ಒಪ್ಪಂದದೊಂದಿಗೆ ಕೊನೆ ಆಗ್ತದ. ಇನ್ನು ಎರಡನೇ ಯುದ್ಧದಲ್ಲಿ ಬ್ರಿಟಿಷರ ಮೇಲುಗೈ, ಅದು ಪಾಂಡಿಚೇರಿ ಒಪ್ಪಂದದ ಮೂಲಕ ಕೊನೆ ಆಗ್ತದ. ಮೂರನೇ ಕರ್ನಾಟಿಕ್ ಯುದ್ಧದಲ್ಲಿ ಅದನ್ನು ವಾಂಡಿವಾಶ್ ಕದನ ಅಂತ ಕರೀತಾರೆ. ಈ ಯುದ್ಧದಲ್ಲಿ ಫ್ರೆಂಚರು ಭಾರತದ ಎಲ್ಲ ನೆಲೆಗಳನ್ನು ಕಳೆದುಕೊಳ್ತಾರೆ ಅನ್ನೋದೇ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಇಷ್ಟು ಇತಿಹಾಸದಲ್ಲಿ ನಾನು ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಕೊಟ್ಟಿದ್ದೀನಿ. ಎಲ್ಲ ವಿಭಾಗದಲ್ಲಿ ಇದೇ ಥರದ ಕ್ವಶನ್ ಆನ್ಸರ್ ಬರ್ತವೆ. ಚೆನ್ನಾಗಿ ಓದಿ. ಎರಡು ಮೂರು ನಾಲ್ಕು ಅಂಕದ ಪ್ರಶ್ನೆಗಳು ಇಲ್ಲಿಂದನೇ ಬರ್ತವೆ. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.